ಸರಿಯಾಗಿ ಕೆಲಸ ಮಾಡಿಕೊಂಡು ಸಮಯಕ್ಕೆ ಸರಿಯಾಗಿ ಮನೆಗೆ ಬಾ ಅಂತ ಹೇಳಿದ್ರು. ಅಲ್ಲದೆ ಉಡಾಳ ಸ್ನೇಹಿತರ ಜೊತೆ ಸೇರಬೇಡ, ಚೆನ್ನಾಗಿ ಬದುಕಿ ಬಾಳುವಂತ ತಂದೆ ಬುದ್ಧಿವಾದ ಹೇಳಿದ್ದೇ ತಪ್ಪಾಗಿ ಹೋಗಿದೆ. ತಂದೆಯ ಮೇಲೆ ಸಿಟ್ಟು ಮಾಡಿಕೊಂಡ ಮನೆಹಾಳ ಮಗ ಅಪ್ಪನಿಗೆ ಚಟ್ಟ ಕಟ್ಟಿಬಿಟ್ಟಿದ್ದಾನೆ. ಅಲ್ಲದೆ ತಂದೆಯ ಅಂತ್ಯ ಸಂಸ್ಕಾರದಲ್ಲೂ ಭಾಗಿಯಾಗಿ ತನಗೇನು ಗೊತ್ತೇ ಇಲ್ಲ ಅನ್ನೋ ರೀತಿ ಇದ್ದ. ಆದರೆ ಕೊನೆಗೂ ಸತ್ಯ ಹೊರಬಂದಿದೆ. ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ. ಈ ಫೋಟೋದಲ್ಲಿರೋ ವ್ಯಕ್ತಿಯ ಹೆಸರು ಮಂಜುನಾಥ್. bengaluru ಇನ ಟಿ ದಾಸರಹಳ್ಳಿ ಭುವನೇಶ್ವರಿ ನಗರದಲ್ಲಿ ಕಾರ್ಪೆಂಟರ್ ಕೆಲಸ ಮಾಡಿಕೊಂಡಿದ್ರು. ತಮ್ಮ ಅಕ್ಕನ ಮಗಳು ರುದ್ರಮ್ಮನನ್ನ ಮದುವೆಯಾಗಿದ್ರು. ಇವರಿಗೆ ಮನೋಜ್ ಮತ್ತು ಅಭಿಷೇಕ್ ಅನ್ನೋ ಇಬ್ಬರು ಮಕ್ಕಳಿದ್ದಾರೆ. ಕಷ್ಟಪಟ್ಟು ಕೆಲಸ ಮಾಡ್ತಿದ್ದ ಮಂಜುನಾಥ್ bengaluru ಇನ ನಾಲ್ಕು ಕಡೆ ಸ್ವಂತ ಮನೆಗಳನ್ನ ಹೊಂದಿದ್ರು. ಹೀಗಾಗಿ ಮಕ್ಕಳು ಎಲ್ಲೋ ಹೋಗಿ ಕೆಲಸ ಮಾಡೋದು ಬೇಡ ಅಂತ ಆಲೋಚಿಸಿದ್ರು. ಇದೇ ಕಾರಣಕ್ಕೆ ದೊಡ್ಡ ಮಗ ಮನೋಜ್ ತಮ್ಮ ಅಂಗಡಿಯಲ್ಲಿ ಕೆಲಸ ಮಾಡುವಂತೆ ಮನವೊಲಿಸಿದ್ರು. ಆತ ಕೂಡ ಈ ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡಿದ್ದ. ಮರಗೆಲಸ ಮಾಡಿಕೊಂಡಿದ್ದವನಿಗೆ ಸಿಕ್ಕಿತು ಪುಂಡರ ಸಾಥ್. ಲಕ್ಷಗಟ್ಟಲೆ ಬಾಡಿಗೆ ಬರುತ್ತೆ, ಕೆಲಸ ಬಿಡು ಎಂದಿದ್ದ ಪುಂಡರು. ಈ ಮನೋಜ್ ತಂದೆಯ ಜೊತೆ ಅಂಗಡಿಯಲ್ಲಿ ಸರಿಯಾಗಿ ಕೆಲಸ ಮಾಡಿಕೊಂಡು ಹೋಗಿದ್ದಿದ್ರೆ ಎಲ್ಲವೂ ಸರಿಯಾಗೇ ಇರ್ತಿತ್ತು. ಆದರೆ ಮರಗೆಲಸ ಮಾಡಿಕೊಂಡಿದ್ದವನಿಗೆ ಕೆಲವು ಪೋಖರಿಗಳ ಸಹವಾಸ ಶುರುವಾಗಿತ್ತು. ಅವರ ಜೊತೆ ಸೇರಿ ಮದ್ಯಪಾನ, ಧೂಮಪಾನ ಸೇರಿ ಹಲವು ಚಟಗಳಿಗೆ ದಾಸನಾಗಿದ್ದ. ಪುಂಡರ ಜೊತೆ ಸೇರಿಕೊಂಡಿದ್ದವನಿಗೆ ಐಷಾರಾಮಿ ಜೀವನ ನಡೆಸೋ ಆಸೆ ಹುಟ್ಟಿಕೊಂಡಿತ್ತು. ತಂದೆ ಮಂಜುನಾಥ್ ಲಕ್ಷಾಂತರ ರೂಪಾಯಿ ಬಾಡಿಗೆ ಬರುವಂತೆ ಮಾಡಿದ್ದಾರೆ. ಹೀಗಾಗಿ ತಾನ್ಯಾಕೆ ಕೆಲಸಕ್ಕೆ ಹೋಗಬೇಕು, ಮೈ ಬಗ್ಗಿಸಿ ಕೆಲಸ ಮಾಡಬೇಕು ಅನ್ನೋ ದುರಾಲೋಚನೆಯನ್ನ ಬೆಳೆಸಿಕೊಂಡಿದ್ದ. ಇದಕ್ಕೆ ಅವನ ಸ್ನೇಹಿತರು ಕೂಡ ಯಾಕೆ ಕೆಲಸಕ್ಕೆ ಹೋಗಬೇಕು, ಕೆಲಸಕ್ಕೆ ಬರಲ್ಲ ಅಂತ ನಿಮ್ಮಪ್ಪನಿಗೆ ಹೇಳುವಂತ ಕೆಟ್ಟ ಸಲಹೆ ನೀಡಿದ್ರು.
ಕೆಟ್ಟವರ ಸಹವಾಸ ಬಿಡು ಎಂದು ಕಿವಿ ಮಾತು ಹೇಳಿದ್ದ ತಂದೆ. ಬುದ್ಧಿವಾದ ಹೇಳಿದಾಗ ಜೀವ ಬೆದರಿಕೆ ಹಾಕಿದ್ನಂತೆ ಮನೋಜ್. ಮಗ ಬೇರೆಲ್ಲೋ ಕೆಲಸಕ್ಕೆ ಹೋಗೋದು ಬೇಡ, ತಮ್ಮ ಜೊತೆಯಲ್ಲೇ ಕೆಲಸ ಮಾಡಿಕೊಂಡು ಮಾಲೀಕನಂತೆ ಆರಾಮವಾಗಿರಲಿ ಅಂತ ಮಂಜುನಾಥ್ ಮಗನನ್ನ ಬೇರೆಡೆ ಕೆಲಸಕ್ಕೆ ಕಳಿಸಿರ್ಲಿಲ್ಲ. ಆದ್ರೆ ಈ ಮನೋಜನಿಗೆ ಮೈಮುರಿದು ಕೆಲಸ ಮಾಡೋ ಉಮೇದು ಇರಲಿಲ್ಲ. ಸದಾ ಸ್ನೇಹಿತರ ಜೊತೆ ಸೇರಿ ಎಂಜಾಯ್ ಮಾಡೋಕೆ ಶುರು ಮಾಡಿದ್ದ. ಅಲ್ಲದೆ ಪುಂಡರ ಸಹವಾಸ ಮಾಡಿದ್ದ ಮನೋಜ್ ಸರಿಯಾಗಿ ಮನೆಗೆ ಬರ್ತಿರ್ಲಿಲ್ವಂತೆ. ಇದು ಗೊತ್ತಾಗುತ್ತಿದ್ದಂತೆ ಮಂಜುನಾಥ್ ತಮ್ಮ ಮಗನಿಗೆ ಬುದ್ಧಿವಾದ ಹೇಳಿದ್ದಾರೆ. ಕೆಟ್ಟವರ ಸಹವಾಸ ಬಿಟ್ಟು ಒಳ್ಳೆಯ ದಾರಿಯಲ್ಲಿ ನಡೆಯಂತ ಕಿವಿ ಮಾತು ಹೇಳಿದ್ರು. ಆದ್ರೆ ಈ ಬುದ್ಧಿವಾದ ಮನೋಜನಿಗೆ ಹಿಡಿಸಿರ್ಲಿಲ್ಲ. ಪ್ರತಿ ಬಾರಿ ಬುದ್ಧಿವಾದ ಹೇಳಿದಾಗಲೂ ತಂದೆಗೆ ಜೀವ ಬೆದರಿಕೆ ಹಾಕ್ತಿದ್ದ ಅಂತ ಅವರ ತಾಯಿ ಪೊಲೀಸರಿಗೆ ನೀಡಿರೋ ದೂರಿನಲ್ಲಿ ಉಲ್ಲೇಖಿಸಿದ್ದ. ಮಂಡಿ ನೋವಿಗೆ ಚಿಕಿತ್ಸೆ ಪಡೆಯಲು ಹೋಗಿದ್ದರು ತಾಯಿ. ಸಂಜೆಗೆ ಬರುವ ಹೊತ್ತಿಗೆ ಹಾಲಿನಲ್ಲಿ ಇತ್ತು ಪತಿಯ ಮೃತದೇಹ. ಇದೇ ಸೆಪ್ಟೆಂಬರ್ ಎರಡನೇ ತಾರೀಕಿನಂದು ಮಂಜುನಾಥ್ ಪತ್ನಿ ರುದ್ರಮ್ಮ ಮಂಡಿ ನೋವಿಗೆ ಚಿಕಿತ್ಸೆ ಪಡೆಯಲು ಬೊಮ್ಮನಹಳ್ಳಿಯ ಆಸ್ಪತ್ರೆಗೆ ಹೋಗಿದ್ರು. ಕಿರಿಯ ಮಗ ಅಭಿಷೇಕ್ ತಾಯಿಯನ್ನ ಕರೆದುಕೊಂಡು ಹೋಗಿದ್ದ. ತಾಯಿಗೆ ಚಿಕಿತ್ಸೆ ಕೊಡಿಸಿದ ಬಳಿಕ ಅಭಿಷೇಕ್ ತಾಯಿಯನ್ನ ಕರೆದುಕೊಂಡು ಮನೆಗೆ ಬಂದಿದ್ದ. ಮನೆಯ ಬಾಗಿಲು ತೆಗೆದ ರುದ್ರಮ್ಮರಿಗೆ ದೊಡ್ಡ ಆಘಾತವೇ ಆಗಿತ್ತು. ಯಾಕಂದ್ರೆ ಮನೆಯ ಹಾಲ್ನಲ್ಲಿ ಪತಿಯ ಮೃತದೇಹ ಸಿಕ್ಕಿತ್ತು. ಆರಂಭದಲ್ಲಿ ಇದು ಆತ್ಮಹತ್ಯೆಯಂತ ಅವರು ಭಾವಿಸಿದ್ರು. ಕೊನೆಗೆ ಮಾರನೇ ದಿನ ಅಂದ್ರೆ ಸೆಪ್ಟೆಂಬರ್ ಮೂರರಂದು ಮಂಜುನಾಥ್ ಶವದ ಮರಣೋತ್ತರ ಪರೀಕ್ಷೆ ನಡೆಸಿದ ಬಳಿಕ ಆತನ ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗಿತ್ತು. ಬಳಿಕ ಮಂಜುನಾಥ್ ಅವರ ಸ್ವಂತ ಊರಾದ ಕೆಂಗೇರಿ ಬಳಿಯ ಸೂಲಿಕೆರೆ ಪಾಳ್ಯದಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸಿದ್ರು. ಅಪ್ಪನ ಉಸಿರು ನಿಲ್ಲಿಸಿ ಅಂತ್ಯ ಸಂಸ್ಕಾರದಲ್ಲಿ ಮಗ ಭಾಗಿ. ಬೈಕ್ ತರುತ್ತೇನೆ ಎಂದು ಹೋದ ಮನೋಜ್ ಎಸ್ಕೇಪ್. ಸೆಪ್ಟೆಂಬರ್ ಮೂರರಂದು ಪೋಸ್ಟ್ ಮಾರ್ಟಂ ಆದ ನಂತರ ಮಂಜುನಾಥ್ ಶವ ನೀಡಲಾಗಿತ್ತು. ಮೃತದೇಹ ಸ್ವೀಕರಿಸಿದ ಕುಟುಂಬಸ್ಥರು ಅವರ ಹುಟ್ಟೂರಲ್ಲಿ ಅಂತ್ಯ ಸಂಸ್ಕಾರ ನಡೆಸಿದ್ರು. ಈ ವೇಳೆ ಮನೋಜ್ ಕೂಡ ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗಿದ್ದ. ಅಪ್ಪನ ಉಸಿರು ನಿಲ್ಲಿಸಿದ ಮಗ ಮಳ್ಳನಂತೆ ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗಿ ಮತ್ತೆ ಭುವನೇಶ್ವರಿ ನಗರದ ಮನೆಗೆ ವಾಪಸ್ಸಾಗಿದ್ದ. ಮನೆಗೆ ಬಂದವನೇ ತನ್ನ ತಂದೆಯ ಪರಿಚಯಸ್ಥರ ಬಳಿ ಇದ್ದ ಬೈಕ್ ತೆಗೆದುಕೊಂಡು ಬರುತ್ತೇನೆ ಅಂತ ಮನೆಯಿಂದ ಹೊರಬಂದಿದ್ದ. ಹೀಗೆ ಹೋದವ ಅಂದಿನಿಂದ ಇಂದಿನವರೆಗೆ ಮನೆಗೆ ಬಂದಿಲ್ಲ ಅಂತ ತಾಯಿ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ.
ಅಪ್ಪನನ್ನ ಕೊಂದಿದ್ದು ನಾನೇ ಎಂದು ಹೇಳಿಕೊಂಡ ಮನೋಜ. ಮನೋಜನಿಗೆ ಸಾಥ್ ನೀಡಿದ್ದ ಪ್ರವೀಣ್ ರೆಡ್ಡಿ ಕಾಕಿ ವಶಕ್ಕೆ. ಬೈಕ್ ತಗೊಂಡು ಬರ್ತೀನಿ ಅಂತ ಹೋದವ ಇದುವರೆಗೆ ಮನೆಗೆ ಬಂದಿಲ್ಲ. ಆದರೆ ತನ್ನ ಏರಿಯಾದಲ್ಲೇ ಓಡಾಡಿಕೊಂಡಿದ್ದ ಮನೋಜ, ನನ್ನ ತಂದೆಯನ್ನ ಕೊಂದಿದ್ದು ನಾನೇ, ನನ್ನ ಸ್ನೇಹಿತ ಪ್ರವೀಣ್ ರೆಡ್ಡಿ ಜೊತೆ ಸೇರಿ ನನ್ನ ತಂದೆಯನ್ನ ಕೊಂದಿದ್ದೇನೆ ಅಂತ ಏರಿಯಾ ತುಂಬಾ ಹೇಳಿಕೊಂಡು ತಿರುಗಾಡಿದ್ದಾನೆ ಅಂತ ಮಂಜುನಾಥ್ ಪತ್ನಿ ರುದ್ರಮ್ಮ ನೀಡಿರುವಂತಹ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ಲದೆ ನನ್ನನ್ನ ಯಾರೂ ಏನು ಮಾಡಿಕೊಳ್ಳಲು ಆಗಲ್ಲ ಅಂತ ಪೋಸು ಕೊಟ್ಟುಕೊಂಡು ಓಡಾಡಿದ್ನಂತೆ. ಪೋಸ್ಟ್ ಮಾರ್ಟಂ ರಿಪೋರ್ಟ್ನಲ್ಲಿ ಅಸಲಿಯತ್ತು ಬಯಲು. ಪೊಲೀಸರು ಬಂಧಿಸುತ್ತಾರೆ ಎಂದು ತಿಳಿದು ಮನೋಜ ಪರಾರಿ. ಸೆಪ್ಟೆಂಬರ್ ಮೂರರಂದು ಮಂಜುನಾಥ್ ಮರಣೋತ್ತರ ಪರೀಕ್ಷೆ ನಡೆಸಲಾಗಿತ್ತು. ಸೆಪ್ಟೆಂಬರ್ ಹದಿನೆಂಟರಂದು ಅದರ ವರದಿ ಬಂದಿತ್ತು. ಈ ವರದಿಯಲ್ಲಿ ಮಂಜುನಾಥ್ರನ್ನ ಉಸಿರುಗಟ್ಟಿಸಿ ಕೊಲ್ಲಲಾಗಿದೆ ಅಂತ ಗೊತ್ತಾಗಿತ್ತು. ಯಾವಾಗ ಪೋಸ್ಟ್ ಮಾರ್ಟಂ ರಿಪೋರ್ಟ್ ಹೊರಬಿತ್ತು, ಪೊಲೀಸರು ನನ್ನ ಹೆಡೆಮುರಿ ಕಟ್ತಾರೆ ಅಂತ ತಿಳಿದ ಮಗ ಮನೋಜ್ ಎಸ್ಕೇಪ್ ಆಗಿದ್ದಾನೆ. ಆದರೆ ಕೊಲೆ ಮಾಡಲು ಅವನಿಗೆ ಸಾಥ್ ನೀಡಿದ್ದ ಅವನ ಸ್ನೇಹಿತ ಪ್ರವೀಣ್ ರೆಡ್ಡಿಯನ್ನ ಪೊಲೀಸರು ಲಾಕ್ ಮಾಡಿ ವಿಚಾರಣೆ ನಡೆಸುತ್ತಿದ್ದಾರೆ.
ತಂದೆಯ ಬುದ್ಧಿವಾದವನ್ನೇ ಸಹಿಸದ ಮಗ ತನ್ನ ಹುಟ್ಟಿಸಿದ ಮಗನೇ ತಂದೆಯನ್ನ ಕೊಂದಿರುವಂತಹ ಒಂದು ಘಟನೆ ಇಡೀ ದಾಸರಳ್ಳಿಯನ್ನ ಬೆಚ್ಚಿ ಬೀಳಿಸುವಂತೆ ನಡೆದಿದೆ. ಬಾಗಲಗುಂಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸೆಪ್ಟೆಂಬರ್ ಮೂರರಂದು ನಡೆದ ಈ ಘಟನೆಯಲ್ಲಿ ಏನು ಐವತ್ತೈದು ವರ್ಷದ ತಂದೆ ಮಂಜು ಕೊಲೆಯಾಗಿರುವಂಥದ್ದು. ಈ ಒಂದು ಕೊಲೆಯ ರಹಸ್ಯ ಪೋಸ್ಟ್ ಮಾರ್ಟಮ್ ವರದಿಯ ನಂತರ ಪೊಲೀಸರು ದೃಢಪಡಿಸಿದ್ದಾರೆ. ಅವತ್ತು ಮಂಜು ಅವರ ಶವ ಸೋಫಾದ ಮೇಲೆ ಪತ್ತೆಯಾಗಿತ್ತು. ಮೊದಲು ಈ ಘಟನೆಯನ್ನ ಆತ್ಮಹತ್ಯೆ ಅಂತ ನಂಬಲಾಗಿತ್ತು. ಆದರೆ ಪೊಲೀಸರ ತನಿಖೆಯಲ್ಲಿ ಮಗ ಮನೋಜ್ ಮತ್ತು ಆತನ ಸ್ನೇಹಿತ ಪ್ರವೀಣ್ ರೆಡ್ಡಿಯ ಕೃತ್ಯ ಬಹಿರಂಗಗೊಂಡಿರುವಂಥದ್ದು. ಕುಡಿಯಲು ಹಣ ಕೊಟ್ಟಿಲ್ಲ ಅಂತ ಮತ್ತೆ ತಂದೆ ಮಗನನ್ನ ಕೆಲಸಕ್ಕೆ ಸೇರು ಸೇರು ಅಂತ ಒತ್ತಡ ಹೇರ್ತಿದ್ದಾರೆ ಅಂತ ತನ್ನ ಅಪ್ಪನನ್ನೇ ಮಗ ಕೊಂದು ಮುಗಿಸಿದ್ದಾನೆ. ನಿಜಕ್ಕೂ ಈ ದಾರುಣ ಘಟನೆ ಬೆಚ್ಚಿ ಬೀಳಿಸಿರುವಂಥದ್ದು. ಸದ್ಯ ಏನು ಕೊಲೆಯಲ್ಲಿ ಭಾಗಿಯಾದಂಥ ಪ್ರವೀಣ್ ರೆಡ್ಡಿಯನ್ನ ಪೊಲೀಸರು ಈಗ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಸದ್ಯ ಆರೋಪಿಯಾದ ಮಗ ಮನೋಜ್ ಪರಾರಿಯಾಗಿದ್ದಾನೆ. ಈತನ ಪತ್ತೆ ಹಚ್ಚಲು ಬಾಗಲಗುಂಟೆ ಪೊಲೀಸರು ಮುಂದಾಗಿರುವಂಥದ್ದು. ಇಂತಹ ಒಂದು ಹೃದಯ ವಿದ್ರಾವಕ ಘಟನೆಯ ಹಿಂದೆ ದುಶ್ಚಟದ ಲೈಫ್ ಮತ್ತೆ ನೈತಿಕ ಮೌಲ್ಯಗಳ ಸ್ಥಿತಿಯೇ ಕಾರಣ ಅಂತ ಹೇಳಲಾಗ್ತದೆ. Murthy, guarantee news, Nelamangala.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.